Audio Jungle.
ಶಾಲೆಯನ್ನು ದತ್ತು ಪಡೆಯುವ ಮೂಲಕ ರೋಟರಿ ಅಧ್ಯಕ್ಷೆಯಾಗಿ ಅಧಿಕಾರ ಸ್ವೀಕರಿಸುತ್ತಿರುವ ರಾಜೇಶ್ವರಿ ರುದ್ರಪ್ಪ. ರೋಟರಿ ತುಮಕೂರು ಇದರ ನೂತನ ಅಧ್ಯಕ್ಷರಾಗಿ ರೋಟರಿ ಶ್ರೀಮತಿ ರಾಜೇಶ್ವರಿ ರುದ್ರಪ್ಪನವರು ಇದೇ ಇಪ್ಪತ್ತು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರ ಶನಿವಾರದಂದು ಪದಗ್ರಹಣಗೊಳ್ಳುತ್ತಿದ್ದು, ಈ ಸಂದರ್ಭದಲ್ಲಿ ವಿಶೇಷವಾಗಿ ನಗರದ ಸೀತಾ ಶಾಲೆಯನ್ನು ಒಂದು ವರ್ಷದ ಅವಧಿಗೆ ದತ್ತು ಪಡೆದು ಅದನ್ನು ಉನ್ನತೀಕರಿಸುವಂತೆ ತಾವೂ ಸಹ ಸಾಮಾಜಿಕ ಕೆಲಸ ಕಾರ್ಯಗಳಲ್ಲಿ ತೊಡಗಿಕೊಳ್ಳುವುದಾಗಿ ತಿಳಿಸಿದ್ದಾರೆ. ನಗರದ ಎಸ್ಐಟಿ ಕಾಲೇಜಿನಲ್ಲಿರುವ ಬಿರ್ಲಾ ಆಡಿಟೋರಿಯಂನಲ್ಲಿ ಪದಗ್ರಹಣ ಸಮಾರಂಭವಿದ್ದು, ಈ ಕಾರ್ಯಕ್ರಮವನ್ನು ಜಿಲ್ಲಾ ರಾಜ್ಯಪಾಲರಾದ ಮಹಾದೇವ ಪ್ರಸಾದ್ ಎನ್ಎಸ್ ನಡೆಸಿಕೊಡಲಿದ್ದಾರೆ. ಜೊತೆಗೆ ಕನ್ನಡ ಚಿತ್ರರಂಗದ ಖ್ಯಾತ ನಟಿಯಾದ ಶ್ರೀಮತಿ ಭವ್ಯ ಹಾಗೂ ಡೆಲ್ಲಿ ಪಬ್ಲಿಕ್ ಇಂಟರ್ನ್ಯಾಷನಲ್ ಶಾಲೆಯ ಸಂಸ್ಥಾಪಕ ಅಧ್ಯಕ್ಷರಾದ ಶ್ರೀಮತಿ ಸುನೀತಾ ಗೌಡ ಈ ಕಾರ್ಯಕ್ರಮಕ್ಕೆ ಸಾಕ್ಷಿಗಳಾಗಲಿದ್ದಾರೆಂದರು. ಮುಂದುವರೆದು ರೋಟರಿ ಸಂಸ್ಥೆಯು ನಡೆಸಿಕೊಂಡು ಬರುತ್ತಿರುವ ಕಾಮಧೇನು ಪ್ರಾಜೆಕ್ಟ್, ಪರಿಸರ ಸಂರಕ್ಷಣೆ, ನೀರು ಉಳಿಸಿ ಗಿಡ ಮರ ಬೆಳೆಸಿ, ರಕ್ತದಾನ ಶಿಬಿರ, ಆರೋಗ್ಯ ಶಿಬಿರ, ಉಚಿತ ಕೃತಕ ಕಾಲು ಜೋಡಣೆ ಸೇರಿದಂತೆ ಎಲ್ಲ ಸಾಮಾಜಿಕ ಕಾರ್ಯಗಳನ್ನು ನಡೆಸಿಕೊಂಡು ಬರಲಾಗುವುದು ಎಂದು ತಿಳಿಸಿದರು.
ಇಪ್ಪತ್ತು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬಿರ್ಲಾ ಆಡಿಟೋರಿಯಂನಲ್ಲಿ ರೋಟರಿ ಸಂಸ್ಥೆಯ ಪದಗ್ರಹಣ ಸಮಾರಂಭ ಇದೆ. ಅರವತ್ತಾರು ವರ್ಷದ ನಂತರ ಅರವತ್ತೇಳನೇ ಪ್ರಪ್ರ ಪ್ರಪ್ರಥಮ ಅಧ್ಯಕ್ಷೆಯಾಗಿ ನಾನು ಮಹಿಳಾ ಅಧ್ಯಕ್ಷೆಯಾಗಿ ಪದಗ್ರಹಣ ಸ್ವೀಕಾರ ಮಾಡ್ತಾ ಇದ್ದೀನಿ. ನಿಜವಾಗ್ಲೂ ಇದು ಒಂದು ಹೆಮ್ಮೆ ವಿಷಯ ಅಂತಲೇ ಹೇಳ್ಬೋದು. ಯಾಕೆಂದರೆ ನಮ್ಮ ಶಿವಕುಮಾರ ಸ್ವಾಮೀಜಿಯವರ ಇದ್ದ ಒಂದು ಸಂಸ್ಥೆಯಲ್ಲಿ ನಾನು ಪ್ರೆಸಿಡೆಂಟ್ ಆಗ್ತಾ ಇದ್ದೀನಿ ಅಂದರೆ ಅವರ ಆಶೀರ್ವಾದದಿಂದ ನಿಜವಾಗ್ಲೂ ನನಗೆ ತುಂಬ ಹೆಮ್ಮೆ ಆಗ್ತಾ ಇದೆ ಅಂತ ನಾನು ಹೇಳ್ತೀನಿ. ಮತ್ತು ನಮ್ಮೆಲ್ಲ ರೊಟೇರಿಯನ್ಸ್ ಎಲ್ಲ ಸದಸ್ಯರು ನಮಗೆ ತುಂಬ ಬೆನ್ನೆಲುಬಾಗಿ ನಿಂತಿದ್ದಾರೆ. ಮತ್ತು ಹಿಂದಿನ ವರ್ಷ ಇರೋ ಅಧ್ಯಕ್ಷರು ಹಲವಾರು ಕ ಯೋಜನೆಗಳನ್ನ ಕ ಚೆನ್ನಾಗಿ ಮಾಡಿದ್ದಾರೆ. ಏಮ್ ಕಾಮಧೇನು ಪ್ರಾಜೆಕ್ಟ್ ಇದೆ, ಅದು ಅವರು ಒಂದು ಹಸು ಕೊಟ್ಟು ಆ ಹಸು ಕರು ಹಾಕಿದಾಗ ಅದನ್ನು ಮತ್ತೆ ಮುಂದಿನ ವರ್ಷಕ್ಕೆ ವರ್ಗಾವಣೆ ಅಂದರೆ ಬೇರೆ ಕಡು ಬಡವರಿಗೆ ಕೊಡಬೇಕು ಅಂತ ಇದ್ದಾರೆ. ಅದೇ ಕಾರ್ಯಕ್ರಮನ ಅದೇ ಥರ ಒಂದು ಕಾಮಧೇನು ಪ್ರಾಜೆಕ್ಟ್ನ ನಾವು ಮುಂದುವರಿಸ್ತೀವಿ. ಮತ್ತು ನಮ್ಮ ಒಂದು ಈಗ ಧ್ಯೇಯ ಆಗಿರೋದು ರೋಟರಿ ನಡೆ ಹಳ್ಳಿ ಕಡೆ ಅಂತ. ಅಂದರೆ ಗ್ರಾಮಗಳಲ್ಲಿ ಅಂದರೆ ಹಳ್ಳಿ ಕಡೆ, ನಾವು ಸಿಟಿಲೆಲ್ಲ ಗೊತ್ತು ರೋಟರಿ ಅಂದರೆ ಏನು ಅಂತ. ಇನ್ನು ಮುಂದೆ ಹಳ್ಳಿ ಕಡೆನೂ ಸ್ವಲ್ಪ ಗುರುತಿಸ್ಬೇಕು ಅಂದ್ಕೊಂಡಿದ್ದೀವಿ. ಅಂದರೆ ಕೆಲವೊಂದು ಬ್ಲಡ್ ಕ್ಯಾಂಪ್ ಇರ್ಬೋದು, ಕ್ಯಾನ್ಸರ್ ಅವೇರ್ನೆಸ್ ಕಾರ್ಯಕ್ರಮಗಳಿರ್ಬೋದು, ಮತ್ತು ಮಕ್ಕಳಿಗೆ ಎಜುಕೇಷನ್ ಎಜುಕೇಷನ್ ಬ ತುಂಬ ಒತ್ತುವರಿ ಕೊಡಬೇಕು ಅಂದ್ಕೊಂಡಿದ್ದೀವಿ ನಾವು. ಹೀಗಾಗಿ ಕ ಹಲವಾರು ಕಾರ್ಯಕ್ರಮ ಮತ್ತು ಕೃತಕ ಕಾಲು ಜೋಡಣೆ, ನೀವು ಕೇಳಿರ್ಬೋದು ಕೃತಕ ಕಾಲು ಜೋಡಣೆ. ಈಗ ಅದನ್ನು ಸತತವಾಗಿ ಒಂದು ಇಪ್ಪತ್ನಾಲ್ಕು ವರ್ಷಗಳಿಂದನೂ ಅದು ನಮ್ಮ ರೋಟರಿ ಸಂಸ್ಥೆಯನ್ನು ನಡೆದು ಬಂದಿದೆ. ಮತ್ತು ಇನ್ನೂ ಕಾರ್ಯಕ್ರಮಗಳು ಹಲವಾರು. ಈಗ ಪಲ್ಸ್ ಪೋಲಿಯೋ ಏನಿದೆ, ಪ್ರಾಜೆಕ್ಟ್ ಅಂತ ಅಂದ್ಕೊಂಡಿದ್ದೀವಿ. ಹಲವಾರು ಯೋಜನೆಗಳನ್ನ ಹಮ್ಮಿಕೊಂಡಿದ್ದೀವಿ. ಮತ್ತು ಪತ್ರಕರ್ತರ ಪ್ರೋತ್ಸಾಹ ನಮಗಿರಬೇಕು ಮತ್ತು ತುಮಕೂರು ಜನರು ನಮಗೆ ಪ್ರೋತ್ಸಾಹ ಕೊಡಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ.